ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ದೇವಾಲಯಗಳು ಮತ್ತು ಸಂಸ್ಕೃತಿಯನ್ನು ನಾಶ ಮಾಡಲು ಇತಿಹಾಸದಲ್ಲಿ ಅನೇಕ ದಾಳಿಕೋರರು ನಮ್ಮ ಭಾರತವನ್ನು ಆಕ್ರಮಿಸಿದರು. ಈ ಆಕ್ರಮಣಗಳ ಸಮಯದಲ್ಲಿ ಶೌರ್ಯದಿಂದ ಹೋರಾಡಿ ಅನೇಕ ಯುದ್ಧಗಳನ್ನು ಗೆದ್ದ ರಾಜರು ಹಾಗೂ ಸೋತ ರಾಜರೂ ಇದ್ದರು. ಆದರೆ ನಮ್ಮ ದೇಶದ ರಾಜರು ನಮ್ಮ sanatandharm ಮತ್ತು ಸಂಸ್ಕೃತಿಯನ್ನು ರಕ್ಷಿಸಲು ವಿಫಲವಾದಾಗ ಪರಶಿವನ ಭಕ್ತರಾದ ನಾಗಾದಿಗಳು ಸ್ವತಃ ಯುದ್ಧ ಭೂಮಿಗೆ ಕಾಲಿಟ್ಟರು. ಹೌದು ಸ್ನೇಹಿತರೆ, ಭಾರತೀಯ ಇತಿಹಾಸದಲ್ಲಿ ನಾವು ನಮ್ಮ ಶಾಲಾ ಪುಸ್ತಕಗಳಲ್ಲಿ ಅನೇಕ ಧೈರ್ಯಶಾಲಿ ಯೋಧರು ಮತ್ತು ಯುದ್ಧಗಳ ಬಗ್ಗೆ ಓದಿರಬಹುದು. ಆದರೆ ನಾಗಸಾಧುಗಳು ತಮ್ಮ ಉಗ್ರ ರೂಪವನ್ನು ತಾಳಿ ಹೋರಾಡಿದ ಯುದ್ಧವೇ 1757ರ ಗೋಕುಲ ಯುದ್ಧ. ಶತ್ರುಗಳ ರಕ್ತದಿಂದ ವಿಜಯ ತಾಂಡವವನ್ನು ಬರೆದು ರಂಗದಲ್ಲಿ ವಿಜೃಂಭಿಸಿದ ಘಟನೆ ನಮಗೆ ಯಾವುದೇ ಪುಸ್ತಕದಲ್ಲಿಯೂ ಕಾಣುವುದಿಲ್ಲ. ಹಾಗಾದರೆ ಈ ನಾಗಾದಿಗಳು ಯಾರು ಮತ್ತು ಅಘೋರರು ಮತ್ತು ನಾಗಾದಿಗಳ ನಡುವಿನ ವ್ಯತ್ಯಾಸವೇನು? ಈ ನಾಗಸಾಧುಗಳು ಯುದ್ಧಭೂಮಿಗೆ ಇಳಿಯುವ ಸಂಕಟಕಾಲವಾದರೂ ಏನಾಯಿತು? ಬನ್ನಿ ಸ್ನೇಹಿತರೆ, ತಡ ಮಾಡದೆ ಪ್ರತಿಯೊಬ್ಬ ಹಿಂದೂವೂ ನೋಡಿ ತಿಳಿದುಕೊಳ್ಳಬೇಕಾದ ಇತಿಹಾಸದಲ್ಲಿ ಮುಚ್ಚಿಹೋದ ನಾಗಾದಿಗಳು ಗೆದ್ದ ಗೋಕುಲ ಯುದ್ಧದ ಹಿಂದಿನ ನೈಜ ಕಥೆಯನ್ನು ನೋಡೋಣ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮೊದಲು ಅಘೋರಿಗಳು ಮತ್ತು ನಾಗಸಾಧುಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಅಘೋರಿಗಳು ತಮ್ಮ ದೇಹದ ಕೆಳಭಾಗವನ್ನು ಆವರಿಸಿಕೊಳ್ಳುತ್ತಾರೆ ಮತ್ತು ದಹನ ಸ್ಥಳಗಳಲ್ಲಿ ಅಂದರೆ ಸ್ಮಶಾನ ಸ್ಥಳಗಳಲ್ಲಿ ತಪಸ್ಸು ಮಾಡುತ್ತಾರೆ. ತಮ್ಮ ಆಧ್ಯಾತ್ಮಿಕ ವಿಮೋಚನೆಗಾಗಿ ಸತ್ತ ಮಾನವ ಮಾಂಸವನ್ನು ಮಾತ್ರ ತಿನ್ನುತ್ತಾರೆ ಎಂದು ಹೇಳಲಾಗುತ್ತದೆ. ಆದರೆ ನಾಗಸಾಧುಗಳು ಅಘೋರರಿಗಿಂತ ಭಿನ್ನವಾಗಿದ್ದಾರೆ. ಅವರು ಯಾವುದೇ ಬಟ್ಟೆಗಳನ್ನು ಧರಿಸದೆ ಬೆತ್ತಲೆಯಾಗಿರುತ್ತಾರೆ. ಕುಂಭಮೇಳದ ಸಮಯದಲ್ಲಿ ಅವರು ಪ್ರತಿ 12 ವರ್ಷಗಳಿಗೊಮ್ಮೆ ಮಾತ್ರ ಕಾಣಿಸಿಕೊಳ್ಳುತ್ತಾರೆ. ಅವರ ಮೊದಲ ಪವಿತ್ರ ಸ್ನಾನದ ನಂತರ ಅವರು ಮತ್ತೆ 12 ವರ್ಷಗಳ ನಂತರ ಮತ್ತೆ ಕಾಣಿಸಿಕೊಳ್ಳುತ್ತಾರೆ. ಅವರು ಆಳವಾದ ಕಾಡುಗಳು ಮತ್ತು ಎತ್ತರದ ಹಿಮಾಲಯದ ಪ್ರದೇಶಗಳಲ್ಲಿ ಅಥವಾ ಅಖಾರಸ್ ಎಂಬ ವಿಶೇಷ ತರಬೇತಿ ಕೇಂದ್ರಗಳಲ್ಲಿ ವಾಸಿಸುತ್ತಾರೆ. ಅಲ್ಲಿ ಅವರು ಕಠಿಣ ತರಬೇತಿಯನ್ನು ಪಡೆದು ಆಹಾರಕ್ಕಾಗಿ ಗಿಡಮೂಲಿಕೆ ಹಾಗೂ ಕೆಲವೊಮ್ಮೆ ಮಾಂಸವನ್ನು ಸೇವಿಸುತ್ತಾರೆ. ಯಾವಾಗಲೂ ತಮ್ಮದೇ ಪ್ರಪಂಚದಲ್ಲಿರುತ್ತಾರೆ. ನಾಗಸಾಧುಗಳು ಯುದ್ಧದಲ್ಲಿನ ಪಾಲ್ಗೊಳ್ಳುವಿಕೆಯ ಹಿಂದಿನ ಕಾರಣವೇನೆಂದು ತಿಳಿಯೋಣ. ಸ್ನೇಹಿತರೆ, 8ನೇ ಶತಮಾನದಲ್ಲಿ ಭಾರತದಲ್ಲಿ ಹಿಂದೂ ದೇವಾಲಯಗಳ ಮತ್ತು ಜನರ ಮೇಲೆ ಅನೇಕ ದಾಳಿಗಳು ನಡೆದವು. ಸಿಕ್ಕ ಸಿಕ್ಕಲ್ಲಿ ಹಿಂದೂಗಳ ಮಾರಣ ಹೋಮವೇ ನಡೆಯಿತು. ಇದನ್ನು ನೋಡಿದ ಆದಿಶಂಕರಾಚಾರ್ಯರು ಮುಂಬರುವ ಶತಮಾನಗಳಲ್ಲಿ ಇಂತಹ ದಾಳಿಗಳು ಮತ್ತಷ್ಟು ಹೆಚ್ಚಾಗುತ್ತವೆ ಎಂದು ಭವಿಷ್ಯವನ್ನೂ ಸಹ ನುಡಿದರು.
ನಮ್ಮ ಹಿಂದೂ ಪರಂಪರೆಯನ್ನು ಹೇಗಾದರೂ ಮಾಡಿ ರಕ್ಷಿಸಲೇಬೇಕು ಎಂದು ಯೋಚಿಸಿ ಒಂದು ವಿಶೇಷ ನಾಗಸಾಧುಗಳ ಸೈನ್ಯವನ್ನು ರಚಿಸಿದರು. ಈ ಸೈನ್ಯಕ್ಕೆ ಶತ್ರುಗಳ ವಿರುದ್ಧ ಹೋರಾಡಲು ಅಖಾರಸ್ ಎಂಬ ವಿಶೇಷ ಕೇಂದ್ರಗಳಲ್ಲಿ ತರಬೇತಿ ನೀಡಲಾಯಿತು. 8ನೇ ಶತಮಾನದಲ್ಲಿ ಈ ಸೈನ್ಯದ ರಚನೆಯ ನಂತರ ನಾಗಸಾಧುಗಳ ಮೊದಲ ದಾಖಲಾತಿ ರೋಚಕ ಯುದ್ಧವು 1757ರಲ್ಲಿ ನಡೆಯಿತು. 1757ರಲ್ಲಿ ಅಫ್ಘಾನಿನ ರಾಜ ಅಹಮದ್ ಶಾ ಅಬ್ದಾಲಿ ಹಿಂದೂ ದೇವಾಲಯಗಳ ಸಂಪತ್ತನ್ನು ಲೂಟಿ ಮಾಡುವ ಮತ್ತು ಅವರ ಮುಸ್ಲಿಂ ಧಾರ್ಮಿಕ ಪ್ರಾಬಲ್ಯವನ್ನು ಸ್ಥಾಪಿಸುವ ಗುರಿಯೊಂದಿಗೆ 30,000 ಸೈನಿಕರ ಬೃಹತ್ ಸೈನ್ಯದೊಂದಿಗೆ ಬೃಂದಾವನ ಮತ್ತು ಮಥುರಾವನ್ನು ಆಕ್ರಮಿಸಿದನು. ಆ ಸಮಯದಲ್ಲಿ ಮಥುರಾದ ಹಿಂದೂ ರಾಜ ಜವಾಹರ್ ಸಿಂಗ್ 10,000 ಹಿಂದೂ ಸೈನಿಕರೊಂದಿಗೆ ಅಫ್ಘಾನ್ನ ಸೈನ್ಯದ ವಿರುದ್ಧ ಹೋರಾಡಿದನು. ಆದರೆ ಅಹಮದ್ ಶಾ ಸೈನ್ಯವು ಬೃಂದಾವನ ಮತ್ತು ಮಥುರಾವನ್ನು ವಶಪಡಿಸಿಕೊಂಡ ನಂತರ ಸೋಲನ್ನು ಅನುಭವಿಸಿದನು. ಅಹಮದ್ ಶಾ ಅಬ್ದಾಲಿ ದೇವಾಲಯಗಳನ್ನು ನಾಶಪಡಿಸಿದನು ಮತ್ತು ಸಿಕ್ಕ ಸಿಕ್ಕ ಹಿಂದೂಗಳನ್ನು ಕ್ರೂರವಾಗಿ ಕೊಂದನು. ಆ ದಾಳಿ ಎಷ್ಟು ಭೀಕರವಾಗಿತ್ತೆಂದರೆ ಯಾವ ಮಕ್ಕಳು ಮತ್ತು ಮಹಿಳೆಯರನ್ನೂ ಬಿಡಲಿಲ್ಲ. ಇದನ್ನು ನೋಡಿದ ನಮ್ಮ ಮಹಿಳೆಯರು ಈ ಆಕ್ರಮಣಕಾರರ ಕೈಗೆ ಸಿಲುಕುವ ಬದಲು ಯಮುನಾ ನದಿಯಲ್ಲಿ ಮುಳುಗಲು ನಿರ್ಧರಿಸಿದರು. ಬೃಂದಾವನ ಮತ್ತು ಮಥುರಾವನ್ನು ನಾಶಪಡಿಸಿದ ನಂತರ ಅಹಮದ್ ಶಾ ಅಬ್ದಾಲಿ ತನ್ನ ಕಮಾಂಡರ್ ಸರ್ದಾರ್ ಖಾನ್ ಅವರನ್ನು 30,000 ಸೈನಿಕರೊಂದಿಗೆ ಗೋಕುಲ ನಗರವನ್ನು ವಶಪಡಿಸಿಕೊಳ್ಳಲು ಕಳುಹಿಸಿದನು. ಇದನ್ನು ತಿಳಿದ ನಾಗಸಾಧುಗಳು ಹೀಗೆ ಬಿಟ್ಟರೆ ನಮ್ಮ ಧರ್ಮವೇ ಇರುವುದಿಲ್ಲ ಎಂದು ಮನಗೊಂಡು ಗೋಕುಲದ ರಕ್ಷಣೆಗೆ ನಿಂತರು. ಸರ್ದಾರ್ ಖಾನ್ ಮತ್ತು ಅವನ ಸೈನ್ಯವು ಗೋಕುಲ ತಲುಪಿದಾಗ ಶಿವನ ಸೈನ್ಯವಾದ 3,000 ನಾಗಸಾಧುಗಳು ಈಗಾಗಲೇ ಸಿದ್ಧರಾಗಿದ್ದರು. ಕತ್ತಿಗಳು ಮತ್ತು ಕೋಲುಗಳೊಂದಿಗೆ ಬೆತ್ತಲೆಯಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದರು. ಅವರನ್ನು ನೋಡಿ ಅಫ್ಘಾನ್ ಸೈನ್ಯವು ನಕ್ಕಿತು. ಈ ಬೆತ್ತಲೆ ಸಾಧುಗಳು ತಮ್ಮ ಪಾದಗಳನ್ನು ಮುಟ್ಟಲು ಸಹ ಸಾಧ್ಯವಿಲ್ಲ ಎಂದು ಜೋರಾಗಿ ನಕ್ಕರು. ನಂತರ 3,000 ನಾಗಸಾಧುಗಳು ಮತ್ತು 30,000 ಅಫ್ಘಾನ್ ಸೈನಿಕರ ನಡುವೆ ಭೀಕರ ಯುದ್ಧ ಪ್ರಾರಂಭವಾಯಿತು. ನಾಗಸಾಧುಗಳು ಉಗ್ರ ಅವತಾರ ತಾಳಿದರು. ಪ್ರತಿಯೊಂದು ನಾಗಸಾಧುಗಳು ಸಾಕ್ಷಾತ್ ಪರಶಿವನ ಅವತಾರವನ್ನು ತಾಳಿ ಮುನ್ನುಗ್ಗಿದರು. ಕೇವಲ 3 ಗಂಟೆಗಳ ತೀವ್ರ ಹೋರಾಟದಲ್ಲಿ ನಾಗಸಾಧುಗಳು ಅದ್ಭುತ ಶೌರ್ಯವನ್ನು ಪ್ರದರ್ಶಿಸಿ ಶತ್ರುಗಳ ರಕ್ತದಿಂದ ವಿನಾಶಕಾರಿ ನೃತ್ಯವನ್ನು ಪ್ರದರ್ಶಿಸಿದರು. ನಾಗಸಾಧುಗಳ ಪ್ರಚಂಡ ಅವತಾರ ನೋಡಿ ಅಫ್ಘಾನ್ ಪಡೆಗಳು ಅಕ್ಷರಶಃ ಬೆದರಿ ಹೋಗಿದರು. ಪ್ರಾಣ ಉಳಿದರೆ ಸಾಕು ಎನ್ನುವಂತಿದ್ದರು. ಸರ್ದಾರ್ ಖಾನ್ ನಡುಗಲು ಪ್ರಾರಂಭಿಸಿದನು ಮತ್ತು ತನ್ನ ಸೈನ್ಯವನ್ನು ಯುದ್ಧಭೂಮಿ ಬಿಟ್ಟು ಹೊರಡಲು ಆದೇಶಿಸಿದನು. 1757ರಲ್ಲಿ ನಾಗಸಾಧುಗಳು ಪವಿತ್ರ ನಗರವಾದ ಗೋಕುಲವನ್ನು ಶತ್ರುಗಳ ಆಕ್ರಮಣದಿಂದ ರಕ್ಷಿಸಿದರು. ಕೊನೆಯಲ್ಲಿ harharmahadev ಎಂದು ಘೋಷಣೆ ಕೂಗಿ ಯುದ್ಧಭೂಮಿಯನ್ನೇ ನಡುಗಿಸಿತು.
1757ರ ಗೋಕುಲ ಯುದ್ಧದ ನಂತರ ಮತ್ತೆ ಯಾವ ಮುಸ್ಲಿಂ ಸೈನ್ಯವೂ ಗೋಕುಲ ನಗರದ ಮೇಲೆ ಕಣ್ಣು ಹಾಕುವ ಧೈರ್ಯ ಮಾಡಲಿಲ್ಲ. ಸ್ನೇಹಿತರೆ, ಯಾವಾಗ ನಮ್ಮ ಹಿಂದೂ ಧರ್ಮಕ್ಕೆ ಸಂಕಟ ಬರುತ್ತದೆಯೋ ಆಗ ನಾಗಸಾಧುಗಳು ಬಂದೇ ಬರುತ್ತಾರೆ. ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮ ಕುಟುಂಬದೊಂದಿಗೆ ನೋಡಿ. ನಾಗಸಾಧುಗಳು ನಮ್ಮ ಹಿಂದೂ ಪರಂಪರೆಗೆ ಮಾಡಿರುವ ಸಾಹಸ ಎಲ್ಲರಿಗೂ ತಿಳಿಯಲಿ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನೀವು ಹಿಂದೂ ಆಗಿ ಹುಟ್ಟಿರುವುದಕ್ಕೆ ಎಷ್ಟು ಹೆಮ್ಮೆ ಪಡುತ್ತೀರಾ ಎಂದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.